ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅವ್ರಿಗೇನಾಗಿದೆ, ಭಯ ಇಲ್ಲ ಮುಸ್ಲಿಮರಿಗೆ. ನೋಡ್ರಿ, ಮಾನ್ಯ ಹೋರಾಟ ಮಾಡಿದ್ರು. ಒಬ್ಬರ ಮಗ ಪಾಕಿಸ್ತಾನ ಮುರ್ದಾಬಾದ್ ಅಂದ, ಆ ಶಿವಾನಂದ ಹಚಡದ ನಿಂತಿದ್ದಲ್ಲ ಇದ್ರಾಗ, ಅವ ಅನ್ನಿಸ್ಬೇಕಾಗಿತ್ತು ಮುರ್ದಾಬಾದ್ ಅನ್ರಪ್ಪ ಪಾಕಿಸ್ತಾನಕ್ಕತ್ತ. ಶಿವಾನಂದ ಹಚಡದ ಮತ್ತು ಇವ ಯಶವಂತರಾಯಗೌಡ ನಾಲ್ಕರೇನೋ ಬಾಲೊಬ್ಬ ಅವ ಬಂದಿದ್ದಲ್ಲ ಹುನಗುಂದ ನಾವು, ಹಾಂ ಬದಾಮಿದು ಅನ್ನಿಸ್ಬೇಕಾಗಿತ್ತು. ಅವ್ರು ದಮ್ ಇದ್ರು ಅವ್ರಿಗೆ. ಅವ್ರು ಎಂದೂ ಪಾಕಿಸ್ತಾನ ಮುರ್ದಾಬಾದ್ ಅನ್ನೋದಿಲ್ಲ ರೀ. ಅವ್ರಿಗೆ ಅನ್ಸೋ ದಮ್ನೂ ಈ ಕ ಹಿಂದೂಗಳು ಲೀಡ್ರುಗಳಿಗಿಲ್ಲ ಈ ದೇಶದಲ್ಲಿ. ಅದಕ್ಕೆ ಅವ್ರು ಹೇಳ್ದಂಗೆ ಕುಣಿತಾರೆ. ಇವತ್ತು siddaramaiah ನ ಬಜೆಟ್ ನೋಡ್ರಿ, ನೀವು ಓದ್ರಿ, ದುರ್ದೈವ ಮುಸ್ಲಿಮರ ಹುಡುಗರಿಗೆ ಎಂಬತ್ತು ಲಕ್ಷ ರೂಪಾಯಿ ವಿದೇಶ ಅಭ್ಯಾಸ ಮಾಡ್ಲಕ್ಕ ಎಂಬತ್ತು ಲಕ್ಷ. ನಾವು ಹಿಂದೂಗಳಿಗೆ ದಲಿತರಿಗಿಲ್ಲ, ಹಿಂದೂಗಳ ಒಳಗೆ ಬಡವರಿಲ್ಲ. ಮತ್ತು ಇಪ್ಪತ್ತೈದು ಸಾವಿರ ಮುಸ್ಲಿಂ ಹೆಣ್ಮಕ್ಳನ್ನ ಏನಂತ ಆತ್ಮರಕ್ಷಣೆಗಾಗಿ ಅವ್ರಿಗೆ ಕರಾಟೆ ಕಲಿಸ್ತಾ ಅಂತ. ಅಂದ್ರೆ ಮುಂದೆ ಹಿಂದೂಗಳ ನಾಶ ಮಾಡುವಂಥದ್ದು ಇವ್ರದ್ದು. siddaramaiah ಇಷ್ಟು ಕೆಳಮಟ್ಟಕ್ಕೆ ಇಳ್ದಾನ ಏನು ನಮ್ಮ ಮುಸ್ಲಿಮರ ಒಟ್ಟಿಗೆ. ಇಂಥವ್ರು ಕೂಡ ನಮಗೆ ಅದೇ ಹೇಳ್ದಲ್ಲ, ನಮ್ಮ ಹಿಂದೂಗಳೊಳಗೆ ಇಂಥ ಖತರ್ನಾಕ್ ನನ್ನ ಮಕ್ಳು ಅದಾರ, ಇಂಥವ್ರು ಮೊದಲು ಹೊಡಿಬೇಕಾಗಿತ್ತು ನಾವು ಇಲ್ಲಿ ಆ ದೇಶದಲ್ಲಿ.
ಸರ್, ಅವರು ಈಗ ಸರ್ನೇ ಪ್ರಸ್ತಾಪ ಮಾಡಿದರೆ ಅವ್ರು ನಮ್ಮ ಮುಂಚೆಯಿಂದ ನಮ್ಮ ತಂದೆಯವರು ಸಹಿತ ಪಾಟೀಲ್ ಅಂತಲೇ ಇದೆ ಅಂತ ಹೇಳಿದವರು ಮೊನ್ನೆ.
ಅಲ್ಲಿ ಎಸ್ ಎಸ್ ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು we are S ಕೊಟ್ಟ, ಇದು ರಾಜೀನಾಮೆ ಕೊಟ್ಟಲ್ಲ, ಅದು ತೆಗೆದು ನೋಡ್ರಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.